ಸ್ನೇಹಿತರೆ, ಚುನಾವಣೆಗೆ ಇನ್ನೇನು ಕೆಲವೇ ವಾರಗಳು ಬಾಕಿ ಉಳಿದಿರುವಾಗ Electoral Bond ಬಗ್ಗೆ ಈಗ ಸ್ಫೋಟಕ ಮಾಹಿತಿ ಹೊರಬರ್ತಾ ಇದೆ. ಸುಪ್ರೀಂ ಕೋರ್ಟ್ನ ಆದೇಶದಂತೆ SBI ಚುನಾವಣಾ ಬಾಂಡ್ ವಿವರಗಳನ್ನು ಎಲೆಕ್ಷನ್ ಕಮಿಷನ್ಗೆ ಕೊಟ್ಟಿದ್ದು, ಎಲೆಕ್ಷನ್ ಕಮಿಷನ್ ಈಗ ಆ ಮಾಹಿತಿಯನ್ನು ತನ್ನ ವೆಬ್ಸೈಟ್ನಲ್ಲಿ ಪ್ರಕಟಿಸಿದೆ. ಅದರಲ್ಲಿ ಯಾವ್ಯಾವ ಕಂಪನಿಗಳು ರಾಜಕೀಯ ಪಕ್ಷಗಳಿಗೆ ಎಷ್ಟು ಹಣ ದೇಣಿಗೆ ಕೊಟ್ಟಿವೆ ಅನ್ನೋದು ಬಯಲಾಗಿದೆ. Lottery ಕಂಪನಿ, TV media ಕಂಪನಿಗಳು ರಾಜಕೀಯ ಪಕ್ಷಗಳಿಗೆ ನೂರಾರು ಕೋಟಿಗಟ್ಟಲೆ, ಕೆಲವು ಕೇಸಲ್ಲಿ ಸಾವಿರ ಕೋಟಿಗಳಲ್ಲಿ ಹಣವನ್ನು ಸುರಿದಿದೆ. ಈ ವಿಚಾರ ಈಗ ದೇಶಾದ್ಯಂತ ಸಂಚಲನಕ್ಕೆ ಕಾರಣ ಆಗಿದೆ. ಹಾಗಿದ್ರೆ SBI ನೀಡಿದ ಆ ಮಾಹಿತಿಯಲ್ಲಿ ಏನೇನಿದೆ, ಯಾವ್ಯಾವ ಕಂಪನಿ ರಾಜಕೀಯ ಪಕ್ಷಗಳ ಉದ್ಧಾರಕ್ಕೆ ಎಷ್ಟು ದುಡ್ಡನ್ನು ಕೊಟ್ಟಿವೆ, ಯಾವ ಪಕ್ಷ ಎಷ್ಟು ಹಣವನ್ನು ಪಡೆದಿದೆ ಅನ್ನೋ ವಿಚಾರವನ್ನು ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ವಿಡಿಯೋ ಆರಂಭಿಸೋಕ್ಕೂ ಮೊದಲು ಈ Electoral Bond ಅಥವಾ ಚುನಾವಣಾ ಬಾಂಡ್ ಅಂದ್ರೇನು, ಪ್ರಜಾಪ್ರಭುತ್ವಕ್ಕೆ ಈ ಬಾಂಡ್ಗಳು ಮಾರಕ ಅಲ್ಲ, ಬಟ್ ಟ್ರಾನ್ಸ್ಪರೆನ್ಸಿ ಇಲ್ಲದ ಈ ಬಾಂಡ್ಗಳು, ಟ್ರಾನ್ಸ್ಪರೆನ್ಸಿ ಇದ್ದಿದ್ರೆ ಅಷ್ಟು ಪ್ರಾಬ್ಲಮ್ ಆಗ್ತಾ ಇರಲಿಲ್ಲ, ಬಟ್ ಟ್ರಾನ್ಸ್ಪರೆನ್ಸಿ ಇಲ್ಲದ ಈ ಬಾಂಡ್ಗಳು ಯಾಕೆ ಮಾರಕ, Supreme Court ಈ ಬಾಂಡ್ಗಳನ್ನು ಯಾಕೆ ಬ್ಯಾನ್ ಮಾಡಿ ಬಿಸಾಕ್ತು ಅನ್ನೋದ್ರ ಬಗ್ಗೆ ಈಗಾಗಲೇ ನಾವು ಡೀಟೇಲ್ ಆಗಿ ವರದಿಯನ್ನು ಮಾಡಿ ಆಗಿದೆ. ನೋಡದವರು ಅದನ್ನು ಕೂಡ ಚೆಕ್ ಮಾಡಿ, ನಿಮಗಲ್ಲಿ ಸಂಪೂರ್ಣ ಮಾಹಿತಿ ಸಿಗುತ್ತೆ ಎಲೆಕ್ಟ್ರಲ್ ಬಾಂಡ್ಗಳ ವರ್ಕಿಂಗ್ ಹೇಗೆ ಅಂತ. Supreme Court ಎಲೆಕ್ಟ್ರಲ್ ಬಾಂಡ್ಗಳನ್ನು ಬ್ಯಾನ್ ಮಾಡಿದ ಬಳಿಕ 3 ವಾರಗಳ ಒಳಗೆ ಇದುವರೆಗೂ ಈ ಬಾಂಡ್ಗಳ ಮೂಲಕ ಯಾವ್ಯಾವ ಪಕ್ಷಕ್ಕೆ ದುಡ್ಡು ಹೋಗಿದೆ, ಹಾಗೆ ಈ ಬಾಂಡ್ಗಳನ್ನು ಯಾರು ಖರೀದಿ ಮಾಡಿದ್ದಾರೆ, ಎಷ್ಟು ದುಡ್ಡಿದ್ದು ಅನ್ನೋ ವಿವರವನ್ನು SBI ಚುನಾವಣಾ ಆಯೋಗಕ್ಕೆ ಕೊಡಬೇಕು, ಆಯೋಗ ಆ ಡೇಟಾವನ್ನು ವೆಬ್ಸೈಟ್ನಲ್ಲಿ ಹಾಕಬೇಕು ಅಂತ ಹೇಳಿತ್ತು. ಆದರೆ ಕೋರ್ಟ್ ಆದೇಶ ಪಾಲಿಸದ SBI ಕುಂಟು ನೆಪ ಹೇಳಿಕೊಂಡು ಮಾಹಿತಿ ಕೊಡೋಕೆ ಜೂನ್ 30ರವರೆಗೆ ಕಾಲಾವಕಾಶ ಕೊಡಬೇಕು ಅಂತ ಅರ್ಜಿ ಸಲ್ಲಿಸಿತ್ತು. ಇದರಿಂದ ಸಿಟ್ಟಿಗೆದ್ದ Supreme Court ಮಾರ್ಚ್ 11ನೇ ತಾರೀಕು ಅದೆಲ್ಲ ಆಗಲ್ಲ, ನಾಳೆ ಸಂಜೆ ಒಳಗಾಗಿ ಮಾಹಿತಿ ಕೊಡಲೇಬೇಕು, ಚುನಾವಣಾ ಆಯೋಗದನ್ನ ಮಾರ್ಚ್ 15ರೊಳಗೆ ಪ್ರಕಟಿಸಲೇಬೇಕು ಅಂತ ಹೇಳಿತ್ತು. ಅದರ ಪರಿಣಾಮ ಈಗ ಈ ಡೇಟಾ ಪಬ್ಲಿಕ್ ಆಗಿದೆ. SBI ಇಲ್ಲಿ 2 ಸೈಲೋಸ್ ಅಂದ್ರೆ 2 PDF ಫೈಲ್ಗಳಲ್ಲಿ ಮಾಹಿತಿಯನ್ನ ಕೊಟ್ಟಿದೆ. ಒಂದರಲ್ಲಿ ಯಾವ್ಯಾವ ಕಂಪನಿಗಳು ಅಥವಾ ವ್ಯಕ್ತಿಗಳು ಯಾವ ದಿನ ಎಷ್ಟು ಮೊತ್ತದ Electoral Bond ಖರೀದಿ ಮಾಡಿದ್ರು ಅನ್ನೋ ಡೇಟಾ. ಇನ್ನೊಂದು ಫೈಲ್ನಲ್ಲಿ ಯಾವ ಪಕ್ಷ ಯಾವ ದಿನ ಈ ಬಾಂಡ್ನಿಂದ ಬಂದ ಹಣವನ್ನ ಎನ್ಕ್ಯಾಶ್ ಮಾಡ್ಕೊಂಡ್ರು ಅನ್ನೋ, ಅಕೌಂಟ್ಗೆ ಹಾಕೊಂಡ್ರು ಅನ್ನೋ ಮಾಹಿತಿ. ಆದರೆ ದುರದೃಷ್ಟವಶಾತ್ ಎರಡಕ್ಕೂ ಮ್ಯಾಚ್ ಇಲ್ಲಿ ಮಾಡಿಲ್ಲ. ಅಂದ್ರೆ ಯಾರು ಬಾಂಡ್ ಪರ್ಚೇಸ್ ಮಾಡಿದ್ರು ಅನ್ನೋ ಡೀಟೇಲ್ ಒಂದು ಸಪರೇಟ್ ಆಗಿದೆ, ಮತ್ತೊಂದು ಕಡೆ ಯಾವ ಪಕ್ಷಕ್ಕೆ ಯಾವ ಟೈಮ್ನಲ್ಲಿ ಎಷ್ಟು ಹಣ ಹೋಯಿತು ಅನ್ನೋದು ಸಪರೇಟ್ ಆಗಿದೆ. ಎರಡನ್ನ ಮ್ಯಾಚ್ ಮಾಡಿಲ್ಲ. SBI ಇದನ್ನು ಬಹಳ ಈಸಿಯಾಗಿ ಮಾಡಬಹುದಾಗಿತ್ತು, ಡೀಟೇಲ್ ಇತ್ತು. ಆದರೆ ಕೋರ್ಟ್ನಲ್ಲಿ ಕೇಳಿದಾಗ ಇಲ್ಲ, ಅದಕ್ಕೆ ನಮಗೆ ತುಂಬ ಟೈಮ್ ಬೇಕಾಗತ್ತೆ ಅಂತ SBI ಹೇಳ್ತು. ಕೋರ್ಟ್ ಆಯ್ತು ಸದ್ಯಕ್ಕೆ ಹಾಗಾದ್ರೆ ಮ್ಯಾಚ್ ಎಲ್ಲ ಮಾಡೋದು ಬೇಡ, ಹಾಗೆ ಕೊಡಿ ಅಂತ ಹೇಳಿದೆ. ಈ ಎಲೆಕ್ಟ್ರಲ್ ಬಾಂಡ್ಗಳಲ್ಲಿ ಒಂದು ವಿಶೇಷ ಆಲ್ಫಾ ನ್ಯೂಮೆರಿಕ್ ಕೋಡ್ ಇತ್ತು. SBI at least ಆ ನಂಬರನ್ನು ಕೊಟ್ಟರು ಕೂಡ ನೇರವಾಗಿ ನಾವೇ ಮ್ಯಾಚ್ ಮಾಡ್ಕೋಬಹುದು. ಆದರೆ SBI ಸದ್ಯಕ್ಕೆ ಆ ನಂಬರನ್ನು ಕೂಡ ಬಹಿರಂಗಪಡಿಸಿಲ್ಲ. ಇಲ್ಲಿ SBI ಮತ್ತು ಸರ್ಕಾರ ಇವ್ರ ವಾದ ಏನು ಅಂದ್ರೆ, ಯಾರು ಯಾವ ಪಾರ್ಟಿಗೆ ಎಷ್ಟು ಕೊಟ್ಟರು ಅಂತ ಬಹಿರಂಗ ಪಡಿಸ್ಬಿಟ್ರೆ ಆ ಕಾರ್ಪೊರೇಟ್ ಕಂಪನಿಗಳನ್ನ ಟಾರ್ಗೆಟ್ ಮಾಡಬಹುದು ಉಳಿದ ಪಕ್ಷಗಳು. ಆ ಕಾರ್ಪೊರೇಟ್ ಕಂಪನಿಗಳನ್ನ ಟಾರ್ಗೆಟ್ ಮಾಡೋಕೆ ಸಾಧ್ಯ ಆಗತ್ತೆ, ಮಾಡಬಹುದು, ಆ ಪಾಸಿಬಿಲಿಟೀಸ್ ಇರುತ್ತೆ. ಜೊತೆಗೆ ದೇಣಿಗೆಗಳನ್ನ ಪಡೆದುಕೊಂಡ ಟೈಮ್ನಲ್ಲಿ ಕಾನೂನು ಹಾಗಿತ್ತು, ಗೋಪ್ಯವಾಗಿಡ್ತೀವಿ ಅನ್ನೋ ಪ್ರಾಮಿಸ್ ಮೇಲೆ ಅವರು ದೇಣಿಗೆಯನ್ನ ಕೊಟ್ಟಿರ್ತಾರೆ. ಈಗ ಅದನ್ನ ಪೂರ್ವಾನ್ವಯ ಮಾಡಿ ಈ ನಿಯಮವನ್ನ ಬಹಿರಂಗ ಮಾಡಬೇಕು ಅಂತ ಹೇಳಿದ್ರೆ ಆಗಲ್ಲ, ಅವ್ರಿಗೆ ಪ್ರಾಮಿಸ್ ಮಾಡಲಾಗಿತ್ತು ಆಗ ಅನ್ನೋ ವಾದವನ್ನ ಕೂಡ ಅಲ್ಲಿ ಮುಂದಿಡ್ಲಾಗ್ತಾ ಇದೆ. ಆದರೆ ಇದನ್ನ ಪ್ರಶ್ನಿಸಿ ADR ಮತ್ತೆ ಫೈಟ್ ಅನ್ನ ಕಂಟಿನ್ಯೂ ಮಾಡಿದೆ. ಅದು ಪಬ್ಲಿಕ್ ಮಾಡಲೇಬೇಕು, ಡೆಮೋಕ್ರಸಿಗೆ ಅದು ಇಂಪಾರ್ಟೆಂಟ್, ಯಾರು ಯಾವ ಪಾರ್ಟಿಗೆ ಎಷ್ಟು ಕೊಟ್ಟಿದ್ದಾರೆ ಅಂತ ಗೊತ್ತಾಗಲೇಬೇಕು, ಆ ಕೋಡನ್ನ ಬಹಿರಂಗ ಮಾಡಿ ಅಂತ ಕೇಳಿದೆ. ಇದಕ್ಕೆ ಸಂಬಂಧಪಟ್ಟಂತೆ Supreme Court SBIಗೆ ನೋಟಿಸ್ ಅನ್ನ ಕೊಟ್ಟಿದೆ. ಅಗೇನ್ ಈ ಕೇಸ್ ಕೂಡ ನಡೆಯುತ್ತೆ. ಅಗೇನ್ ಮುಂದಿನ ದಿನಗಳಲ್ಲಿ Supreme Court ಬಹಿರಂಗ ಮಾಡಿ ಅಂತ ಹೇಳೋ ಸಾಧ್ಯತೆ ಇರುತ್ತೆ, ನೋಡ್ಬೇಕೇನಾಗುತ್ತೆ ಅಂತ. ಸದ್ಯ SBI ಕೊಟ್ಟಿರೋ ಮಾಹಿತಿ ಪ್ರಕಾರ 2019 ಏಪ್ರಿಲ್ 1ರಿಂದ ಫೆಬ್ರವರಿ 15, 2024ರ ಒಳಗೆ 1300ಕ್ಕೂ ಅಧಿಕ ಕಂಪನಿಗಳು ಮತ್ತು ವ್ಯಕ್ತಿಗಳು 12,156 ಕೋಟಿ ಮೌಲ್ಯದ ಚುನಾವಣಾ ಬಾಂಡ್ಗಳನ್ನು ಖರೀದಿ ಮಾಡಿದ್ದಾರೆ. ಆದರೆ ಇದರಲ್ಲಿ 5,830 ಕೋಟಿ ಅಂದರೆ ಅರ್ಧಕ್ಕಿಂತ ಜಾಸ್ತಿ ಟಾಪ್ 20 ಕಂಪನಿಗಳೇ ಖರೀದಿ ಮಾಡಿವೆ. ಇಲ್ಲಿ ಬಾಂಡ್ ಖರೀದಿ ಮಾಡಿವೆ ಅಂದರೆ ರಾಜಕೀಯ ಪಕ್ಷಗಳಿಗೆ ಹಣ ಕೊಟ್ಟಿವೆ ಅಂತ ನೀವು ಅರ್ಥ ಮಾಡ್ಕೋಬೇಕು. ಇದರಲ್ಲಿ ಟಾಪ್ನಲ್ಲಿರೋದು Future Gaming and Hotel Services ಅನ್ನೋ ಕಂಪನಿ. ಇದು Lottery ಕಂಪನಿ. ಈ Lottery ಕಂಪನಿ ಪ್ರಜಾಪ್ರಭುತ್ವದ ಉದ್ಧಾರಕ್ಕೋಸ್ಕರ ಬರೋಬ್ಬರಿ 1,368 ಕೋಟಿ ರೂಪಾಯಿ ರಾಜಕೀಯ ಪಕ್ಷಗಳಿಗೆ ಡೊನೇಟ್ ಮಾಡಿದೆ. ಇದರ ಮಾಲೀಕ ಸ್ಯಾಂಟಿಯಾಗೋ ಮಾರ್ಟಿನ್, Lottery ಕಿಂಗ್ ಅಂತಾನೆ ಕರೀತಾರೆ ಈತನನ್ನ. ಈತನ Lottery ಬಿಸ್ನೆಸ್ ತಮಿಳುನಾಡಲ್ಲಿ ಶುರುವಾಗಿ ನಂತರ ಕರ್ನಾಟಕ, ಕೇರಳ ಸೇರಿದಂತೆ ವಿದೇಶಗಳಿಗೂ ಹರಡಿಕೊಂಡಿದೆ. ಅಲ್ಲದೆ ಈ ಕಂಪನಿ ಅಕ್ರಮ Lottery ದಂಧೆ ನಡೆಸಿದೆ, ಅಕ್ರಮವಾಗಿ 400 ಕೋಟಿ ಸಂಪಾದಿಸಿದೆ ಅಂತ ED ನಿರಂತರವಾಗಿ ಇದರ ಮೇಲೆ ದಾಳಿ ಕೂಡ ಮಾಡಿದೆ. ಆರಂಭದಲ್ಲಿ ತಮಿಳುನಾಡಿನ DMKಯೊಂದಿಗೆ ತುಂಬಾ ಕ್ಲೋಸ್ ಆಗಿದ್ದ ಕಂಪನಿ ಇದು. ನಂತರ ಜಯಲಲಿತಾ ಸರ್ಕಾರ ಇದನ್ನ ಬ್ಯಾನ್ ಮಾಡಿತ್ತು. ಚುನಾವಣಾ ಬಾಂಡ್ ಮೂಲಕ ಪಕ್ಷಗಳಿಗೆ ಹೆಚ್ಚು ದೇಣಿಗೆ ಕೊಟ್ಟಿರೋದರಲ್ಲಿ ಎರಡನೇ ಸ್ಥಾನದಲ್ಲಿರೋದು Megha Engineering Infrastructure Limited company. Hyderabad ಮೂಲದ ಈ ಕಂಪನಿ 966 ಕೋಟಿ ರೂಪಾಯಿ ಡೊನೇಟ್ ಮಾಡಿದೆ. ಇಂಟ್ರೆಸ್ಟಿಂಗ್ ಅಂದರೆ ಈ ಕಂಪನಿ TV9 ನೆಟ್ವರ್ಕ್ನ ಓನರ್ ಕೂಡ ಹೌದು. 2018ರಲ್ಲಿ, ಮುಂಚೆಯಿಂದ ಇರಲಿಲ್ಲ, 2018ರಲ್ಲಿ TV9 ಸಂಸ್ಥಾಪಕ ಶ್ರೀನಿರಾಜು ಅವರು 500 ಕೋಟಿಗೆ ತಮ್ಮ 80% TV9 ಷೇರುಗಳನ್ನು ಈ ಕಂಪನಿಗೆ ಮಾರಿದ್ರು. ಈ ಕಂಪನಿ ತಾನಷ್ಟೇ ಅಲ್ಲದೆ ತನ್ನ ಸಬ್ಸಿಡರಿ ಕಂಪನಿ ಮೂಲಕ ಕೂಡ ಬಾಂಡ್ ಪರ್ಚೇಸ್ ಮಾಡಿದೆ.
Western UP power transmission company ಮೂಲಕ 220 ಕೋಟಿ, SEPC power ಮೂಲಕ 40 ಕೋಟಿ, ಹಾಗೆ ಎವಿಟ್ರಾನ್ಸ್ ಪ್ರೈವೇಟ್ ಲಿಮಿಟೆಡ್ ಮೂಲಕ 6 ಕೋಟಿ ಡೊನೇಟ್ ಮಾಡಿದೆ. ಇದೆಲ್ಲ ಸೇರಿದ್ರೆ ಈ Megha Engineering ಕಂಪನಿ 1200 ಕೋಟಿ ರೂಪಾಯಿ ದಾನ ಮಾಡ್ದಂಗೆ ಕಾಣುತ್ತೆ. ಹೈದರಾಬಾದ್ನಲ್ಲಿ 1200 ಕೋಟಿ ತೆರಿಗೆ ವಂಚನೆ ಕೇಸ್, KCR ಸರ್ಕಾರದ ಪೆಟ್ ಯೋಜನೆಯಾಗಿದ್ದ ಕಾಳೇಶ್ವರಂ ಪ್ರಾಜೆಕ್ಟ್ನಲ್ಲಿ 48,000 ಕೋಟಿ ಕೇಸ್ ಇದೆಯಲ್ಲ, ವಂಚನೆ ಕೇಸ್, ಅದರಲ್ಲೆಲ್ಲ ಇವರ ಹೆಸರುಗಳು ಕೇಳಿಬಂದಿವೆ. CAG report ಮಾಡಿತ್ತು. ಅಲ್ಲದೆ ತೆಲಂಗಾಣದ 14 ಪ್ರಾಜೆಕ್ಟ್ಗಳಲ್ಲಿ 72,000 ಕೋಟಿ ಅಕ್ರಮದ ಆರೋಪಗಳು ಕೂಡ ಇವೆ. ಇಂಟ್ರೆಸ್ಟಿಂಗ್ ಅಂದರೆ ಈ ಕಂಪನಿ ನಮ್ಮ ದೇಶದಲ್ಲಿ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳನ್ನು ನಿರ್ವಹಿಸ್ತಾ ಇದೆ. 2020ರಲ್ಲಿ ಜಮ್ಮು ಕಾಶ್ಮೀರದಲ್ಲಿ 4,509 ಕೋಟಿ ಮೌಲ್ಯದ ಜೋಜಿಲಾ ಟನಲ್ ಪ್ರಾಜೆಕ್ಟ್ನ ಕಾಂಟ್ರಾಕ್ಟ್ ಬಂದಿತ್ತು. ಕಳೆದ ವರ್ಷ ಏಪ್ರಿಲ್ನಲ್ಲಿ L&ಟಿನ ಬೀಟ್ ಮಾಡಿ ಮಹಾರಾಷ್ಟ್ರ ಸರ್ಕಾರದಿಂದ 14,400 ಕೋಟಿ ಮೌಲ್ಯದ ಥಾಣೆ ಬೋರಿವಾಲಿ ಟನಲ್ ಪ್ರಾಜೆಕ್ಟ್ ಪಡೆದಿತ್ತು. ಇಂಟ್ರೆಸ್ಟಿಂಗ್ ಅಂದರೆ ಈ ಪ್ರಾಜೆಕ್ಟ್ ಸಿಕ್ಕಿ ಒಂದೇ ತಿಂಗಳಲ್ಲಿ 100 ಕೋಟಿ ಮೌಲ್ಯದ ಚುನಾವಣಾ ಬಾಂಡ್ಗಳನ್ನು ಇದು ಪರ್ಚೇಸ್ ಮಾಡಿದೆ. ಇನ್ನು ಜೂನ್ನಲ್ಲಿ 500 ಕೋಟಿ ಮೌಲ್ಯದ ಡಿಫೆನ್ಸ್ ಪ್ರಾಜೆಕ್ಟ್ ಒಂದನ್ನು ಪಡೆದಿತ್ತು. ಈ ರೀತಿ 2014-16ರ ನಡುವೆ ಈ ಕಂಪನಿಯ ಆದಾಯ 4 ಪಟ್ಟು ಜಾಸ್ತಿಯಾಗಿದೆ. ಈ ಎರಡು ಕಂಪನಿ ಬಿಟ್ಟರೆ ಉಳಿದಂತೆ ಕ್ವಿಕ್ ಸಪ್ಲೈ ಅನ್ನೋ ಕಂಪನಿ 410 ಕೋಟಿ ರೂಪಾಯಿ, ಹಲ್ದಿಯಾ ಎನರ್ಜಿ 377 ಕೋಟಿ ರೂಪಾಯಿ, ವೇದಾಂತ ಕಂಪನಿ 376 ಕೋಟಿ, SL mining company 225 ಕೋಟಿ, ಏರ್ಟೆಲ್ 198 ಕೋಟಿ, DLF 130 ಕೋಟಿ, ಜಿಂದಲ್ 123 ಕೋಟಿ, ಬಿರ್ಲಾ 105 ಕೋಟಿ ಡೊನೇಟ್ ಮಾಡಿವೆ. ಬಹಳ ಸಲ ED IT ದಾಳಿ ನಡೆದ ಕೆಲ ದಿನಗಳಲ್ಲೇ Electoral Bond ಖರೀದಿ ಮಾಡಿರೋ ಪ್ಯಾಟರ್ನ್ ಈ ಡೇಟಾದಲ್ಲಿ ಕಂಡುಬರ್ತಾ ಇದೆ. ಅರಬಿಂದೋ ಫಾರ್ಮಾದ ಡೈರೆಕ್ಟರ್ ನವೆಂಬರ್ 10, 2022ನೇ ತಾರೀಕು ಅರೆಸ್ಟ್ ಆದರು. ನವೆಂಬರ್ 15ಕ್ಕೆ ಈ ಕಂಪನಿ ಬಾಂಡ್ ಖರೀದಿ ಮಾಡ್ತು. ಶಿರ್ಡಿ ಸಾಯಿ ಎಲೆಕ್ಟ್ರಿಕಲ್ಸ್ ಮೇಲೆ 2023 ಡಿಸೆಂಬರ್ IT raid ಆಯಿತು. ಜನವರಿ 11ಕ್ಕೆ ಕಂಪನಿ ಬಾಂಡ್ ಪರ್ಚೇಸ್ ಮಾಡಿದೆ. ಟಾರೆಂಟ್ ಪವರ್ ಜನವರಿ 10ನೇ ತಾರೀಕು ಬಾಂಡ್ ಖರೀದಿ ಮಾಡುತ್ತೆ. ಮಾರ್ಚ್ನಲ್ಲಿ ಮಹಾರಾಷ್ಟ್ರ ಸರ್ಕಾರದಿಂದ ಇದಕ್ಕೆ 1540 ಕೋಟಿ ರೂಪಾಯಿ ಟೆಂಡರ್ ಸಿಗುತ್ತೆ. ಕೆಲ ವರದಿ ಪ್ರಕಾರ ಈ ಟಾಪ್ 30 ಕಂಪನಿಗಳಲ್ಲಿ 14 ಕಂಪನಿಗಳ ಮೇಲೆ ED IT ದಾಳಿ ಆಗಿತ್ತು. ಕೆಲವೊಂದು ಕೇಸಸ್ಸಲ್ಲಿ ಡೊನೇಟ್ ಮಾಡಿದ ಮೇಲೂ ಕೂಡ IT EDಯ ಕೇಸ್ಗಳು ಕಂಟಿನ್ಯೂ ಆಗಿವೆ, ರೇಡ್ಗಳು ಕೂಡ ಕಂಟಿನ್ಯೂ ಆಗಿರೋ ಎಕ್ಸಾಂಪಲ್ಸ್ ಕೂಡ ಇದೆ. ದುಡ್ಡು ಬಂದ ಮೇಲೆ ನಿಂತು ಹೋಯಿತು ಅಂತಲ್ಲ, ಕೆಲವೊಂದು ಇನ್ಸ್ಟೆನ್ಸಸ್ಸಲ್ಲಿ ಅದಾದಮೇಲೂ ಕೂಡ ಕಂಟಿನ್ಯೂ ಆಗಿರೋದು ಕೂಡ ಇದೆ. ಇನ್ನು ಯಾವ್ಯಾವ ಪಕ್ಷ ಎಷ್ಟು ಹಣ ಎನ್ಕ್ಯಾಶ್ ಮಾಡಿದ್ದಾರೆ ಅಂತ ನೋಡಿದ್ರೆ ಇದರಲ್ಲಿ ಯಾವುದೇ ಆಶ್ಚರ್ಯ ಇಲ್ಲ. ಈಗಾಗಲೇ ಚುನಾವಣಾ ಬಾಂಡ್ ಮೂಲಕ ಯಾವ ಪಕ್ಷ ಎಷ್ಟು ಹಣ ಪಡೆದಿದೆ ಅನ್ನೋ ಮಾಹಿತಿ ಪಬ್ಲಿಕ್ ಡೊಮೇನಲ್ಲೇ ಇತ್ತು. ಈಗ SBI ಕೊಟ್ಟಿರೋದ್ರಲ್ಲೂ ಅದೇ ಮಾಹಿತಿ ಇದೆ. ಚುನಾವಣಾ ಬಾಂಡ್ಗಳಿಂದ BJPಗೆ 6,060 ಕೋಟಿ ರೂಪಾಯಿ ಬಂದಿದೆ, ಅಂದರೆ 47.5%. BJP ಅದನ್ನು ಅಕೌಂಟಿಗೆ ಟ್ರಾನ್ಸ್ಫರ್ ಕೂಡ ಮಾಡಿಕೊಂಡಿದೆ. ಎರಡನೇ ಸ್ಥಾನದಲ್ಲಿ ಒಂದು ರಾಜ್ಯಕ್ಕೆ ಸೀಮಿತ ಆಗಿರೋ TMC ಇದೆ. Mamata Banerjee Party 1,609 ಕೋಟಿ ರೂಪಾಯಿ ಹಣವನ್ನು ಪಡೆದಿದೆ. TMC 1,609 ಕೋಟಿ.
ಮೂರನೇ ಸ್ಥಾನದಲ್ಲಿ ಕಾಂಗ್ರೆಸ್ Party ಇದೆ, 1421 ಕೋಟಿ. ಉಳಿದಂತೆ ತೆಲಂಗಾಣದ BRS, BJD, DMK ಸುಮಾರು 500 ಕೋಟಿಗೂ ಅಧಿಕ ಹಣವನ್ನು ಪಡೆದಿವೆ. ನಾವಿಲ್ಲಿ ಎಷ್ಟೇ ಪ್ಯಾಟರ್ನ್ ತೋರಿಸಿದ್ರೂ ಅದು ಊಹಾಪೋಹ ಥರ ಆಗುತ್ತೆ, ಸಾಂದರ್ಭಿಕ ಮಾತ್ರ ಆಗುತ್ತೆ, ಕೋರ್ಟ್ನಲ್ಲಿ ಅದು ಎವಿಡೆನ್ಸ್ ಆಗಲ್ಲ. ಸರ್ಕಾರಗಳು, ಕೇಂದ್ರದಲ್ಲಿರೋ ಪಕ್ಷಗಳು, ರಾಜ್ಯಗಳಲ್ಲಿರೋ ಪಕ್ಷಗಳು ಈ ರೀತಿ ಕಂಪನಿಗಳಿಗೆ ಅನುಕೂಲ ಮಾಡಿಕೊಟ್ಟು ಅವುಗಳಿಂದ Electoral Bond ಮೂಲಕ ದುಡ್ಡನ್ನು ಪಡೆದಿವೆ ಅನ್ನೋದು ಸಾಬೀತು ಆಗಬೇಕು ಅಂತ ಹೇಳಿದ್ರೆ ಅದಕ್ಕೆ SBI ಕರೆಕ್ಟಾಗಿ ಡೇಟಾ ಕೊಡಬೇಕು. ಖುದ್ದು ಆ ಆಲ್ಫಾ ನ್ಯೂಮೆರಿಕ್ ಕೋಡನ್ನು ಪಬ್ಲಿಕ್ ಮಾಡೋ ಮೂಲಕ ಯಾವ ಕಂಪನಿ ಯಾವ ಪಾರ್ಟಿಗೆ ಕೊಟ್ಟಿದೆ ಅನ್ನೋ ಡೇಟಾವನ್ನು ಕೊಡಬೇಕಾಗತ್ತೆ. ನಂತರ ಆ ಟೈಮನ್ನು ಚೆಕ್ ಮಾಡಬೇಕು. ಯಾವ ಟೈಮ್ನಲ್ಲಿ ಕಂಪನಿ ಪರವಾಗಿ ಸರ್ಕಾರ ನಡೆದುಕೊಂಡಿದೆ, ಪೇಮೆಂಟ್ ಯಾವಾಗಾಗಿದೆ ಅನ್ನೋದನ್ನು ಇನ್ವೆಸ್ಟಿಗೇಟ್ ಮಾಡಬೇಕು. ಇದಕ್ಕೆ Supreme Court ಬಹುಶಃ ಪ್ರತ್ಯೇಕ ಸಮಿತಿ ರಚಿಸಿ ತನಿಖೆ ನಡೆಸಬೇಕಾಗತ್ತೆ. ಕಂಪನಿಗಳು ಪಕ್ಷಗಳಿಗೆ ದೇಣಿಗೆ ಕೊಟ್ಟಿವೆ. ಈ ಲಿಸ್ಟ್ನಲ್ಲಿ ಕಂಪನಿಗಳ ಹೆಸರು ಬಂದಿದೆ ಅಂದ ತಕ್ಷಣ ಅಕ್ರಮನೇ ಆಗಿದೆ ಅಂತನೂ ಅಲ್ಲ. ಕೆಲ ಕಂಪನಿಗಳು ಜೆನ್ಯೂನ್ ಆಗು ಕೂಡ ದೇಣಿಗೆಯನ್ನು ಕೊಟ್ಟಿರ್ಬೋದು. ಒಳ್ಳೆ ಲಾಭದಲ್ಲಿದ್ದೀವಿ, ಪೊಲಿಟಿಕಲ್ ಫಂಡಿಂಗ್ ಅಂತೂ ಏನು ಹೊಸ ವಿಚಾರ ಅಲ್ಲ, ಮುಂಚಿನಿಂದಲೂ ಕೂಡ ಕಂಪನಿಗಳು ಕಾರ್ಪೊರೇಟ್ ಫಂಡಿಂಗನ್ನು ಮಾಡ್ತಾ ಬಂದಿದ್ದಾವೆ ಪೊಲಿಟಿಕಲ್ ಪಾರ್ಟಿಗಳಿಗೆ. ಸೊ ನಾವು ಚೆನ್ನಾಗಿದ್ದೀವಿ, ಸಾವಿರಾರು ಕೋಟಿಗಳಲ್ಲಿದ್ದೀವಿ, ಇನ್ನೊಂದು ಸ್ವಲ್ಪ ಈ ಕಡೆಗೂ ಹಾಕೋಣ, ಚೆನ್ನಾಗಿ ಇಟ್ಕೊಳ್ಳೋಣ ಇವ್ರನ್ನ ಅಂಥೇಳಿ ಮಾಡಿರ್ಬೋದು, ಪೇಮೆಂಟ್ಸ್ ಕೂಡ ಮಾಡಿರ್ಬೋದು. ಜೊತೆಗೆ ಆಡಳಿತಾರೂಢ ಪಕ್ಷಕ್ಕೆ ಜಾಸ್ತಿ ದೇಣಿಗೆ ಹೋಗೋ ಟ್ರೆಂಡ್ ಕೂಡ ಹೊಸ ವಿಚಾರ ಏನಲ್ಲ. ಆದರೆ ಪಾಯಿಂಟ್ ನಂಬರ್ 1, ಇದು ಗುಪ್ತವಾಗಿರಬಾರ್ದು. ಈ ರೀತಿ ನೂರಾರು ಸಾವಿರಾರು ಕೋಟಿ ಪೊಲಿಟಿಕಲ್ ಪಾರ್ಟಿಗಳಿಗೆ ಹೋಗ್ತಿರ್ಬೇಕಾದ್ರೆ ಪ್ರಜಾಪ್ರಭುತ್ವದ ರಿಯಲ್ ಬಾಸ್ ಆಗಿರೋ ಮತದಾರಂಗೆ ಗೊತ್ತಿರಬೇಕು, ನಾನು ಹಾಕ್ತಿರೋ ಓಟ್ ಹಾಕ್ತಿರೋ ಪಾರ್ಟಿಗೆ ಯಾವನ್ ಎಷ್ಟು ಕೊಡ್ತಿದ್ದಾನೆ ಅನ್ನೋದು ಜನಕ್ಕೆ ಗೊತ್ತಿರಬೇಕು. ಅದು ಪಾಯಿಂಟ್ ನಂಬರ್ 1. ಇನ್ನೊಂದು, ತುಂಬ ಕ್ಲಿಯರಾಗಿ ಎಸ್ಟಾಬ್ಲಿಷ್ ಆಗ್ತಾ ಇದೆಯಾ, ದುಡ್ಡು ಬಂದಿದೆ ಅವ್ರಿಗೆ ಪ್ರಾಜೆಕ್ಟ್ ಹೋಗಿದೆ, ದುಡ್ಡು ಬಂದಿದೆ ಅವ್ರಿಗೆ ಪ್ರಾಜೆಕ್ಟ್ ಹೋಗಿದೆ ಅನ್ನೋದು ಕ್ಲಿಯರಾಗಿ ಎಸ್ಟಾಬ್ಲಿಷ್ ಆಗ್ತಿದೆಯಾ, ಬೇರೆಯವ್ರಿಗೆ ಯಾರಿಗೂ ದುಡ್ಡು ಕೊಡದೆ ಅವರಿಗೆ ಹೋಗ್ತಾನೆ ಇಲ್ವಾ, ಅದೆಲ್ಲ ಕರೆಕ್ಟಾಗಿ ತನಿಖೆ ಆಗಬೇಕು. ಜೊತೆಗೆ ಈ ಪಟ್ಟಿಯಲ್ಲಿ ತುಂಬ ಕುತೂಹಲದಿಂದ ತುಂಬ ಜನ ಕಾಯ್ತಾ ಇದ್ದಂಥ ಕಂಪನಿಗಳ ಹೆಸರು ಜಾಸ್ತಿ ಕಾಣಿಸ್ತಾ ಇಲ್ಲ. ಅರೆ ಇವ್ರು ಕೊಟ್ಟೇ ಇಲ್ವಾ, ಈ ಕಂಪ್ನಿಯವ್ರು ಕೊಟ್ಟಿಲ್ವಾ ಅಂತ ಕೆಲವರೆಲ್ಲ ಯೋಚನೆ ಮಾಡ್ತಿರ್ಬೋದು. ಆದರೆ ಈ ಬಾಂಡ್ಗಳು ಟ್ರಾನ್ಸ್ಫರಬಲ್ ಇದ್ದಿದ್ದರಿಂದ ಪಕ್ಷಗಳಿಗೆ ಆ ಹಣ ಕೊಟ್ಟವರು ಕಂಪನಿಗಳು ಡೈರೆಕ್ಟಾಗಿ ಅವರೇ ಹೆಸರು ಬರಬೇಕು ಅಂತೇನಿಲ್ಲ. ಅಲ್ಲಿ ಯಾರು ಬೇಕಾದರೂ ಖರೀದಿ ಮಾಡಿದ ಬಾಂಡನ್ನು ಆಮೇಲೆ ಇನ್ಯಾರಾದರೂ ಖರೀದಿ ಮಾಡಿ ಅದನ್ನು ಕೂಡ ಕೊಡೋಕೆ ಸಾಧ್ಯತೆ ಇದೆ. ಉದಾಹರಣೆಗೆ ಒಂದಷ್ಟು ಸಾವಿರಾರು ಸಂಖ್ಯೆಯಲ್ಲಿ ಒಂದೊಂದು ಕೋಟಿ ಒಂದೊಂದು ಕೋಟಿ ಇಂಡಿವಿಜುವಲ್ ವ್ಯಕ್ತಿಗಳು ಖರೀದಿ ಮಾಡಿದ ಬಾಂಡನ್ನು ಆಮೇಲೆ ಕಂಪ್ನಿಗಳು ಕಲೆಕ್ಟ್ ಮಾಡಿ ತೊಗೊಂಡು ಹೋಗಿ ಪೊಲಿಟಿಕಲ್ ಪಾರ್ಟಿಗಳಿಗೂ ಕೊಡಬಹುದು. ಆ ರೀತಿ ಕೂಡ ಕೊಟ್ಟಿರೋ ಸಾಧ್ಯತೆಗಳಿರುತ್ತೆ. ಹೀಗಾಗಿ ಈ ವಿಚಾರದಲ್ಲಿ ಸಾಕಷ್ಟು ತನಿಖೆ ಆಗಬೇಕು.